ಆತ್ಮೀಯರೇ, ಜನ Kannada ವಾಹಿನಿಗೆ ಸ್ವಾಗತ. Dharwad ದಲ್ಲಿ vidyavardhak Sangh ದಲ್ಲಿ ರವಿವಾರ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಿದ ಕಾರ್ಯಕ್ರಮದ ಬಗ್ಗೆ ವರದಿ.
ವರ್ಧಿಸ್ತಕ್ಕಂಥ ಸ್ಥಳ ವಿದ್ಯಾ ಕಾಶಿ.
ಭಾರತದಲ್ಲಿ ನ್ಯಾಯಾಂಗ ನಡೆದು ಬಂದ ದಾರಿ ಎಂಬ ವಿಷಯದ ಬಗ್ಗೆ ಸನ್ಮಾನ್ಯ ಶ್ರೀಮಾನ್ ವಿ ಶ್ರೀಶಾನಂದ್, ಕರ್ನಾಟಕ ಹೈಕೋರ್ಟ್ ಸನ್ಮಾನ್ಯ ನ್ಯಾಯಮೂರ್ತಿಗಳು, ಚಿಂತಕರು ಇವರಿಂದ ಉಪನ್ಯಾಸ ಏರ್ಪಡಿಸಲಾಗಿತ್ತು.
ಭಾವಚಿತ್ರಗಳನ್ನೆಲ್ಲ ನೋಡಿದ್ರೆ ಒಮ್ಮೆ ರೋಮಾಂಚನವಾಗಬೇಕು. ಅವರೆಲ್ಲರೂ ಕೂಡ ಇಲ್ಲಿ ನಡೀತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ಅತ್ಯಂತ ಗಂಭೀರದಿಂದ ಆಲಿಸಿ
ಶ್ರೀ ವೈ ಎಸ್ ಪಾಟೀಲ್ ಸ್ಮಾರಕ ಪ್ರತಿಷ್ಠಾನದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ಚಂದ್ರಕಾಂತ್ ಬೆಲ್ಲದವರು ವಹಿಸಿದ್ದರು. ಉಪಸ್ಥಿತ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಆನಂದ್ ಪಾಂಡುರಂಗಿ, ಖ್ಯಾತ ವೈದ್ಯರು, ಚಿಂತಕರು ಉಪಸ್ಥಿತರಿದ್ದರು.
ಆಶೀರ್ವದಿಸ್ತಾ ಇದ್ದಾರೆ. ಅಂತಹ ಆಶೀರ್ವಾದಕ್ಕೆ ನಾನು ಕೂಡ ಆಗಿಂದಾಗೆ ಕೃಪಾ ಕಟಾಕ್ಷವನ್ನು ಹೊಂದತಕ್ಕಂಥ ಒಬ್ಬ
ಡಾಕ್ಟರ್ ಶಂಭು ಹೆಗಡಾಳ್ ಅವರು ಸಹಿತ ಉಪಸ್ಥಿತರಿದ್ದರು. ದಯವಿಟ್ಟು ಜನ Kannada ವಾಹಿನಿನ
ಅತ್ಯಂತ ವಿನಮ್ರ
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಅಷ್ಟೇ ಹೊರತು ಭಾಷಣ ಅನ್ನೋ ದೊಡ್ಡ ಪದ ಬೇಡ. ತಿಳಿದಂತಹ ನಾಲ್ಕು ಮಾತುಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ. ತಮಗೆಲ್ಲ ತಿಳಿದಿರೋ ಹಾಗೆ ಭಾರತದ ನ್ಯಾಯಾಂಗ ನಡೆದು ಬಂದ ದಾರಿ ಅಂತಕ್ಕಂಥದ್ದು ಇವತ್ತಿನ ವಿಚಾರ. ಯಾಕೋ ಏನೋ ಆ ಸಂದರ್ಭ ಹೇಗೆ ಒದಗಿ ಬಂದಿದೆ ಅಂದ್ರೆ, ನಮ್ಮ ಒಂದು ಈ ಇವತ್ತಿನ ಪ್ರಸ್ತುತ ಪರಿಸ್ಥಿತಿಗೆ ಅದು ಕೈಗನ್ನಡಿ ಏನೋ ಅನ್ಸುತ್ತೆ. ದೇಶ ಕಂಡಿರ್ತಕ್ಕಂಥ ಅತ್ಯಂತ ಶೋಚನೀಯವಾಗಿರ್ತಕ್ಕಂಥ ಹೇಯ ಕೃತ್ಯದಲ್ಲಿ ಶತ್ರುಗಳು ನಮ್ಮ ಮೇಲೆ ಪ್ರವಾಸಿಗರನ್ನ ಗುರಿ ಮಾಡಿಕೊಂಡು ಒಂದು ನಾಚಿಕೆಗೇಡಿನ ಕೃತ್ಯವನ್ನು ನಡೆಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ನ್ಯಾಯಾಂಗದ ಪಾತ್ರ ಎಷ್ಟು ಮುಖ್ಯ ಅಂತ ಅನ್ಸುತ್ತೆ. ಯಾವ ದೇಶ ಕೇವಲ ತಾನು ಚೆನ್ನಾಗಿರಲಿ ಎಂದು ಭಾವಿಸದೆ ಸಮಸ್ತ ವಿಶ್ವವು ಚೆನ್ನಾಗಿರ್ಬೇಕು ಅಂತಕ್ಕಂಥದ್ದನ್ನ ಮನಗಂಡಂಥದ್ದು. ಅಂತಹ ದೇಶದಲ್ಲಿ ಇಂತಹ ಕೃತ್ಯ ನಡೆದು ಹೋಗುತ್ತೆ ಅಂತಂದ್ರೆ ಎಲ್ಲರೂ ಚಿಂತನೆಗೆ ಅವಕಾಶವನ್ನು ಮಾಡಿಕೊಳ್ಬೇಕಾದಂಥದ್ದು ಅಂತ ಭಾವಿಸ್ತಾ ವೇದಿಕೆಯನ್ನ ನನ್ನೊಂದಿಗೆ ಹಂಚಿಕೊಂಡಂತ ಹಿರಿಯ ಮನಃಶಾಸ್ತ್ರಜ್ಞರು, ತಮಗೆಲ್ಲ ತಿಳಿದಿರ್ತಕ್ಕಂಥವ್ರು ಆಗಿರ್ತಕ್ಕಂಥ ಆನಂದ್ ಪಾಂಡುರಂಗಿಯವರೇ, ಇಲ್ಲಿರ್ತಕ್ಕಂಥ ಬಹುತೇಕರಿಗೆ ತೀರ್ಥರೂಪ ಸಮಾನರಾಗಿರ್ತಕ್ಕಂಥವ್ರು ಶ್ರೀ ಬೆಲ್ಲದವರು, ನಾನು ಅವರು ಕೂಡಿ ಹಲವಾರು ವೇದಿಕೆಗಳಲ್ಲಿ ಭಾಗವಹಿಸಿದ್ವು. ಪುನಃ ಅಂತಹ ಒಂದು ಸುಯೋಗವನ್ನ ಈ ಒಂದು ಟ್ರಸ್ಟ್ನವರು ಇವತ್ತು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ನನ್ನ ನಮನಗಳನ್ನ ಸಲ್ಲಿಸ್ತಾ, ಶಂಭು ತಮಗ್ ತಿಳಿದಿರೋರೆ, ಆ ಸ್ವಾಗತ ಸಂದರ್ಭದಲ್ಲಿ ಹೇಳಿದ್ರು, ಒತಪ್ರೋತವಾಗಿ ವಿಚಾರಗಳನ್ನ ಕಾವ್ಯಧಾರೆಯಂಗೆ ಹಂಚಿಕೊಳ್ತಕ್ಕಂಥ ಒಂದು ಆ ಭಾಷೆಯಲ್ಲಿರ್ಬಹುದು, ವಿಚಾರಗಳಲ್ಲಿರ್ಬಹುದು ಪ್ರಭುತ್ವವನ್ನು ಹೊಂದಿರ್ತಾರೆ. ಅವರೊಂದಿಗೆ ಕೂಡುವಂತ ಅವಕಾಶ ಸಿಕ್ತು. ವೈ ಎಸ್ ಪಾಟೀಲ್ರ ಕುಮಾರರಾಗಿ ಆ ಒಂದು ಅನೂಚಾನವಾಗಿ ಬಂದಂತಹ ಎಲ್ಲ ವಿಚಾರಧಾರೆಗಳು, ಸಚ್ಚಿಂತನೆಗಳು, ಇವುಗಳನ್ನ ಮುಂದಿನ ಒಂದು ಜನರೇಷನ್ ಜನರೇಷನ್ ಅಂಡ್ ಜನರೇಷನ್ಗೆ ತರ್ಕೊಂಡು ಹೋಗ್ತಕ್ಕಂಥ ದೃಷ್ಟಿಯಲ್ಲಿ ಆ ಈ ಟ್ರಸ್ಟ್ನ ಒಂದು ಒಂದು ರೂಪ ಇರಲಿ ಅನ್ನೋದಕ್ಕೋಸ್ಕರ, ಚಿಂತನೆಗಳಿಗೆ ಎಂದು ಸಾಯಬಾರದು ಅನ್ನೋದಕ್ಕೆ ಒಂದು ಅವಕಾಶಕ್ಕೆ ಮಾಡಿಕೊಡ್ತಕ್ಕಂಥ ಒಂದು ಟ್ರಸ್ಟ್ ಅನ್ನು ರಚಿಸಿದ್ದಾರೆ ವೈ ಎಸ್ ಪಾಟೀಲ್ ರವರ ಸುಪುತ್ರರಾಗಿರ್ತಕ್ಕಂಥ ಸಂಜಯ್ ಪಾಟೀಲ್ ಅವರು. ಆ ಟ್ರಸ್ಟಿಗೆ ಒಳ್ಳೆ ಸಮರ್ಥರಾಗಿರ್ತಕ್ಕಂಥವ್ರು, ಚಿಂತನೆಗೆ ಅನುಕೂಲ ಆಗಿರ್ತಕ್ಕಂಥವ್ರು, ಆ ಚಿಂತನೆಯಲ್ಲಿ ನಡೆದು ಬಂದು ಅದೇ ರೀತಿ ತಮ್ಮ ಮಕ್ಕಳನ್ನ ಬೆಳೆಸ್ತಿರ್ತಕ್ಕಂಥ ಚಂದ್ರಶೇಖರ್ ಅಮೀನ್ಗಡ್ ಅವರೇ, ವೇದಿಕೆ ಮುಂಭಾಗದಲ್ಲಿ ಸಾಕಷ್ಟು ಹಿರಿಯರಿದ್ದೀರಿ. ನಾನು ಅಂದೆ ಆಗ್ಲೇನೆ ಇಲ್ಲಿರ್ತಕ್ಕಂಥ ಭಾವಚಿತ್ರದವ್ರು ನೋಡ್ತಿದ್ದಾರೆ ಅಂತ, ಅದರ ಮೂರ್ತ ರೂಪವಾಗಿ ಹಲವರವ್ರ ಮನೆಯವರಿದ್ದಾರೆ. ಎಲ್ಲ ಹಿರಿಯರಿದ್ದೀರಿ, ನನ್ನನ್ನ ಕಂಡವರಿದ್ದೀರಿ, ನನಗಿಂತ ವಯಸ್ಸಾದವ್ರು ಬಹಳ ಜನ ಇದ್ದೀರಿ. ಸ್ವಲ್ಪ ಯಂಗರ್ ಜನರೇಷನ್ ಅಲ್ಲೊಂದಿಲ್ಲೊಂದು ಕಾಣ್ತಾ ಇದೆ, ಇರ್ಲಿ, ಬೇಕಾಗುತ್ತೆ. ಅವರನ್ನ ನಮ್ ನಾವು ತಪ್ಪಂತ ಹೇಳಕ್ಕಾಗಲ್ಲ. ಇದು ನಮ್ ಪ್ರೋಗ್ರಾಮ್ಗೆ ನಾವು ಅವ್ರನ್ನ ಸೇರಿಸ್ಕೊಂಡು ಎಳ್ಕೊಂಡು ಕರ್ಕೊಂಡು ಬರ್ಬೇಕಾಗುತ್ತೆ, ಆಗುತ್ತೆ. ಆ ಡಿ ಎನ್ ಎ ಎಲ್ಲೂ ಸತ್ತಿಲ್ಲ, ಡಿ ಎನ್ ಎ ಅಲ್ಲೇ ಇದೆ. ಹಾಗಾಗಿ ಇವತ್ತಲ್ಲ ನಾಳೆ ಅವ್ರಿಗೂ ಅನ್ಸುತ್ತೆ ಇಂಥ ಕಾರ್ಯಕ್ರಮಗಳು ಬರಬೇಕು ಅಂತ. ಹೀಗೆ ಈ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಈ ಚಿಂತನೆಗಳು ನಡೆದ್ರು ಕೂಡ ಅದನ್ನ ಪ್ರತಿಯೊಂದು ಮನೆ ಮನೆಗಳಿಗೆ, ಮನ ಮನಗಳಿಗೆ ವಿಶ್ವದಾದ್ಯಂತ ತಲುಪ್ತಕ್ಕಂಥ ಗುರುತರ ಜವಾಬ್ದಾರಿಯನ್ನು ಹೊಂದಿರತಕ್ಕಂಥ ಮಾಧ್ಯಮ ಮಿತ್ರರೇ, ನಿಮ್ನೆಲ್ಲರನ್ನು ಕೂಡ ಅತ್ಯಂತ ವಿನಯದಿಂದ ನಮಸ್ತಾ, ಭಾರತೀಯ ನ್ಯಾಯಾಂಗ ನಡೆದು ಬಂದ ದಾರಿ ಅಥವಾ ಹಾದಿ ಅಂತ ಹೇಳಿ ಒಂದು ವಿಷಯವನ್ನ ನಾನು ಹಲವಾರು ವಿಷಯಗಳನ್ನ ಕೊಟ್ಟಿದ್ರು ಅವರು. ಅವುಗಳಲ್ಲಿ ಇದನ್ನ ನಾನು ಆಯ್ಕೆ ಮಾಡಿಕೊಂಡೆ, ಬಹಳ ಪ್ರಸ್ತುತ ಅನ್ನಿಸ್ತು ಅಂತ. ಅವರು ಕೆಲವು ವಿಷ ವ್ಯಕ್ತಿಗಳ ಬಗ್ಗೆ ಹೇಳಿದ್ರು. ಅದಕ್ಕೆ ನಾನು ಇನ್ನೊಮ್ಮೆ ಅದನ್ನ vidyavardhak Sangh ದಲ್ಲಿ ಹೇಳೋಣ. ಮಿಂಚಿ ಮಾಯವಾದ ಅಮೂಲ್ಯ ರತ್ನಗಳು ಅಂತಲೋ, ಅಥವಾ ತೆರೆಮರೆಯಿಂದ ಭಾರತವನ್ನ ಪೋಷಿಸಿದಂತ ಅನರ್ಘ್ಯ ರತ್ನಗಳು ಅಂತಲೋ, ಅಥವಾ ಮರೆತು ಹೋದ ದೈವಿಕ ಆತ್ಮಗಳು ಅಂತಲೋ, ಈ ತರದ್ ಯಾವ್ದಾದ್ರು ಒಂದು ಶೀರ್ಷಿಕೆ ಕೊಟ್ಟು ಅವ್ರನ್ನೆಲ್ಲ ಇನ್ನೊಮ್ಮೆ ಚಿಂತಿಸ್ಕೊಳ್ಳೋಣ ಅಂತ, ಚಿಂತನೆ ಮಾಡೋಣ ಅವ್ರ ಬಗ್ಗೆ ಅಂತ ಹೇಳಿ ಅವ್ರಿಗೆ ಹೇಳಿ ಈ ಒಂದು ವಿಷಯಕ್ಕೆ ಬಂದಿದ್ದೇನೆ.
ಈ ಭರತ ವರ್ಷ ಅಂತನ್ನೋದೇನೆ ಒಂದು ದೊಡ್ಡ ಪದ. ಭಾರತ ಅಂತ ಇವತ್ತೇನ್ ನಾವು ಕರಿತಿದ್ದೀವಿ, ಆ ಪದ ಕೇಳಿದ ತಕ್ಷಣ ಎಲ್ಲರಲ್ಲಿ ಕೂಡ ಒಂದು ರೋಮಾಂಚನವಾಗಬೇಕು. ಯಾಕೆಂದ್ರೆ ಅದಕ್ಕೆ ಅಂತಹ ಇತಿಹಾಸ ಇದೆ. ಯಾಕಿದೆ? ಬೇರೆ ಬೇರೆ ದೇಶಗಳು ಇದೆಯಲ್ಲ ಅಂತಂದ್ರೆ ಇದು ಕರ್ಮಭೂಮಿ ಅಂತ. ಕರ್ಮಭೂಮಿ ಅಂದ್ರೆ ಎಲ್ಲರೂ ಮಾಡ್ತಾರಲ್ಲ ಸರ್, ಎಲ್ಲರೂ ಊಟ ಮಾಡ್ತಾರೆ, ಎಲ್ಲರೂ ಸ್ನಾನ ಮಾಡ್ತಾರೆ, ಎಲ್ಲರೂ ಇದಿರ್ತಾರೆ ಅಂದ್ರೆ ಕರ್ಮಭೂಮಿಗೂ ಭೋಗಭೂಮಿಗೂ ವ್ಯತ್ಯಾಸ ಇದೆ. ಕರ್ಮಭೂಮಿ ಯಾಕೆ ಅಂದ್ರೆ, ಕರ್ಮ ಅಂತಂದ್ರೆ ನಾವು ತಿಳ್ಕೊಂಡಂತಹ ಕೇವಲ ದೈನ ನೈಮಿತ್ತಿಕ ಕರ್ಮಗಳಲ್ಲದೆ.